ನೋಡಿ, ಮೊನ್ನೆ ಅಷ್ಟೇ ಎಂ ಲಕ್ಷ್ಮಣ್ರವರು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿ ಏನು 292 ಬೂತ್ಗಳಲ್ಲಿ ಮತಗಳತನ ಆಗಿದೆ ಅನ್ನೋದು ಆರೋಪವನ್ನು ಮಾಡಿದ್ದಾರೆ. ಅದರಲ್ಲೂ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲೂ ಆಗಿದೆ ಅಂತ ಅವರು ಹೇಳಿದ್ದಾರೆ. ಆದರೆ ಲಕ್ಷ್ಮಣ್ರವರೇ, ನೀವು ವಿದ್ಯಾವಂತರ ಅವಿದ್ಯಾವಂತರ ನನಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಗೇನಾದ್ರು ಹುಚ್ಚಿಗಿಚ್ಚಿಡ್ದಿದ್ಯಾ? ಯಾಕೆ ಈ ಥರ ಮಾಧ್ಯಮಗಳ ಮುಂದೆ ಬಂದು ಈ ಸುಳ್ಳು ಆರೋಪಗಳನ್ನ ಮಾಡಿ 100 ಸುಳ್ಳನ್ನು ಹೇಳಿ ಸತ್ಯವನ್ನು ಮಾಡಕ್ಕೆ ಹೊರಟಿದ್ದೀರಿ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ನಿಮಗೆ ಬುದ್ಧಿ ಏನಾರು ಕಳ್ಕೊಂಬಿಟ್ಟಿದ್ದೀರಾ? ಹುಚ್ಚು ಬಂದಿದೆಯಾ ನಿಮಗೆ? ನನಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲ ಸ್ವಾಮಿ, ನಿಮ್ಮ ಯಾದಗಿರಿಯಲ್ಲಿ ನಿಮ್ಮ ಬೂತ್ ನಂಬರ್ 145 ಸುನಂದ ಸ್ಕೂಲು, ಇಲ್ಲೇ ಅದ್ರ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ ನಾನು, ಹಿಂದೆನೇ ಇರತಕ್ಕಂಥ ಸ್ಕೂಲು ನಿಮ್ಮ ಬೂತು. 1078 ಓಟ್ ಇದೆ ಅದರಲ್ಲಿ. ನೀವು ತಗೊಂಡಿರೋ ಮತ ಎಷ್ಟು? ಕೇವಲ 120 ಓಟು. ನಿಮ್ಮ ಯೋಗ್ಯತೆಗೆ ಒಂದು 10% ಓಟ್ ತಗೊಳ್ಳೋ ಯೋಗ್ಯತೆ ಅಲ್ಲ ನಿಮ್ಮ ಬೂತಲ್ಲಿ. 1,40,000 ಅಂತರದಲ್ಲಿ ನಾವು ಗೆದ್ದಿರತಕ್ಕಂಥದ್ದು ನಮ್ಮ ಯದುವೀರವರು. 1,40,000 ಅಂದರೆ ಏನು ಕಮ್ಮಿ ಅಂತರ ಏನ್ರಿ ಅದು? ಏನು ಮಾತಾಡ್ತಾ ಇದ್ದೀರಿ ನೀವು? ಮಾತಲ್ಲಿ ಏನಾದ್ರು ಇಡ್ತಾ ಇದೆಯಾ ನಿಮಗೆ? 1,40,000 ಅಂತರದಲ್ಲಿ ನಾವು ಗೆದ್ದಿರ್ತಕ್ಕಂಥದ್ದು 292 ಇದರಲ್ಲಿ ಬೂತ್ಗಳಲ್ಲಿ ಮತಗಳತನ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಯೋಗ್ಯತೆಗೆ 10% ಓಟ್ ತಗೊಳ್ಳೋ ಯೋಗ್ಯತೆ ಇಲ್ಲ ನಿಮ್ಮ ಬೂತಲ್ಲಿ. ಅಕ್ಕಪಕ್ಕದ ವಿಶ್ವಾಸ ಗಳಿಸಿಲ್ಲ ನೀವು. ರೇ, ನೀವು ಮತಗಳತನ ಮಾಡಿ ಇಷ್ಟು ಓಟ್ ತಗೊಂಡಿರೋದು ನೀವು.